ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಬಳಿ ಇರ್ತಕ್ಕಂಥ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಗಿ ಇವತ್ತು ಏಳು ದಿನ ಆಯಿತು. ಕ್ರಸ್ಟ್ ಗೇಟ್ ಬದಲಾಗಿ ಇದೀಗ ಏನು ಹೊಸ ಸ್ಟಾಪ್ಲಾಕ್ ಗೇಟ್ನ ಅಳವಡಿಕೆಯ ಪ್ರಕ್ರಿಯೆ ಆರಂಭವಾಗಿರುವಂಥದ್ದು. ಕಳೆದ ಐದಾರು ದಿನಗಳಿಂದ ಸ್ಟಾಪ್ಲಾಕ್ ಗೇಟ್ಗಳನ್ನ ನಿರ್ಮಾಣ ಮಾಡುವಂಥ ಒಂದು ಕೆಲಸ ನಡೀತಾ ಇತ್ತು. ಇದೀಗ ನಿನ್ನೆಯಿಂದ ಆ ಸ್ಟಾಪ್ಲಾಕ್ ಗೇಟನ್ನ ಮೊದಲ ಎಲಿಮೆಂಟ್ ಅಳವಡಿಕೆಯ ಕಾರ್ಯ ಆರಂಭವಾಗಿರುವಂಥದ್ದು. ಇದೀಗ ನಾವು ಜಲಾಶಯದ ಮುಂಭಾಗದಲ್ಲಿದ್ದೇವೆ. ನಿನ್ನೆಯಿಂದ ಕ್ರಸ್ಟ್ ಗೇಟ್ ತಜ್ಞ ಅನಿಸಿಕೊಂಡಿರ್ತಕ್ಕಂಥ ಕನ್ನಯ್ಯ ನಾಯ್ಡು ಅವರ ಮಾರ್ಗದರ್ಶನದಲ್ಲಿ ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿ ಈ ಮೊದಲ ಎಲಿಮೆಂಟನ್ನು ಅಳವಡಿಸಲಿಕ್ಕೆ ಬೇಕಾದಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದರೆ ಅನೇಕ ಅಡ್ಡಿ ಆತಂಕಗಳು ಕೂಡ ಇದೀಗ ತಂತ್ರಜ್ಞರಿಗೆ ಮತ್ತು ಸಿಬ್ಬಂದಿಗೆ ಬರ್ತಾ ಇರುವಂಥದ್ದು. ಆರಂಭದಲ್ಲಿ ಅಂತಂದರೆ ನಿನ್ನೆ ಒಂದು ಪ್ರಯತ್ನ ಆರಂಭವಾಗಿತ್ತು. ಮೊದಲ ಎಲಿಮೆಂಟನ್ನು ನೀರಿನಲ್ಲಿ ಇಳಿಸಲಿಕ್ಕೆ ಮುಂದಾದ ಸಂದರ್ಭದಲ್ಲಿ ಅವರಿಗೆ ಮೊದಲು ಆ ಸಮಸ್ಯೆ ಆಗಿದೆ ಅಂತಂತಂದರೆ ಅದು ಸರಿಯಾಗಿ ಹೋಗಿ ಸೈಜ್ನಲ್ಲಿ ಕುಳಿತುಕೊಳ್ಳಿಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಅದಕ್ಕೆ ಏನಂತಂದರೆ ಕೌಂಟರ್ ಪಾರ್ಟ್ನಲ್ಲಿದ್ದಂಥ ಕಬ್ಬಣ ಮತ್ತು ಮೇಲ್ಗಡೆ ಇದ್ದಂಥ ಸ್ಕೈವಾಕ್ಗಳು ತೊಂದರೆಯನ್ನು ಉಂಟು ಮಾಡಿದವು. ಇವತ್ತು ಈ ಈಗಾಗಲೇ ಕೌಂಟರ್ ಪಾರ್ಟ್ನ ಕಬ್ಬಿಣದ ಪಾಟನ್ನು ಹೊರತೆಗೆಯುವಲ್ಲಿ ಈಗಾಗಲೇ ಸಿಬ್ಬಂದಿ ಯಶಸ್ವಿಯಾಗಿರುವಂಥದ್ದು. ಇದೀಗ ಆ ಸ್ಕೈವಾಕ್ ಏನಿದೆ ಆ ಸ್ಕೈವಾಕನ್ನು ಕೂಡ ತೆರವುಗೊಳಿಸುವಂಥ ಒಂದು ಕೆಲಸಕ್ಕೆ ಇದೀಗ ಸಿಬ್ಬಂದಿ ಮುಂದಾಗಿದ್ದಾರೆ. ಈ ಸ್ಕೈವಾಕ್ ಮತ್ತು ಈ ಕೌಂಟರ್ ಪಾರ್ಟ್ಗಳಿದ್ದಾವೆ, ಇವುಗಳ ಆಧಾರದ ಮೇಲೆ ಜಲಾಶಯದ ಕ್ರಸ್ಟ್ ಗೇಟ್ಗಳನ್ನ ಇಲ್ಲಿನ ಸಿಬ್ಬಂದಿ ನಿರ್ವಹಣೆ ಮಾಡ್ತಾ ಇದ್ರು. ಇವೆಲ್ಲವೂ ಕೂಡ ಜಲಾಶಯದ ನಿರ್ಮಾಣದ ಸಮಯದಲ್ಲಿ ಅಳವಡಿಸಿದಂಥ ಕೌಂಟರ್ ಪಾರ್ಟ್ ಮತ್ತು ಸ್ಕೈವಾಕ್ಗಳು. ಆದರೆ ಇದೀಗ ಅವುಗಳನ್ನ ಅನಿವಾರ್ಯವಾಗಿ ತೆರವುಗೊಳಿಸಬೇಕಂತ ಒಂದು ಸ್ಥಿತಿ ನಿರ್ಮಾಣವಾಗಿರೋದು. ಯಾಕಂತಂದ್ರೆ ಈ ಕ್ರಸ್ಟ್ ಗೇಟನ್ನು ಮೇಲ್ಗಡೆಯಿಂದ ಅಂದ್ರೆ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋದ ನಂತರ ನಂತರ ಈ ಮೊದಲ ಎಲಿಮೆಂಟನ್ನು ಮೇಲ್ಗಡೆಯಿಂದ ಕೆಳಗಿಳಿಸುವಂತ ಒಂದು ಪ್ರಯತ್ನಕ್ಕೆ ಇದೀಗ ಮುಂದಾಗಿರುವಂಥದ್ದು. ಇನ್ನು ಈ ತುಂಗಭದ್ರಾ ಜಲಾಶಯ ಇದು ನಾಲ್ಕು ಜಿಲ್ಲೆಯ ಜನರ ಜೀವನಾಡಿಯಾಗಿದೆ. ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ಈ ನಾಲ್ಕು ಜಿಲ್ಲೆಯ ಜನರು ಅವಲಂಬಿತವಾಗಿರೋದು ಇದೇ ಜಲಾಶಯದ ನೀರಿನ ಜೊತೆಗೆ ನೆರೆಯ ಆಂಧ್ರ ಮತ್ತು ತೆಲಂಗಾಣದ ಬಹುಸಂಖ್ಯಾತ ರೈತರು ಕೂಡ ಈ ಜಲಾಶಯದ ನೀರಿನ ಮೇಲೆ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಆದರೆ ಆಗಸ್ಟ್ ಹತ್ತರಂದು ಜಲಾಶಯದಲ್ಲಿ ಬರೋಬ್ಬರಿ ನೂರ ಐದು ಟಿ ಎಂ ಸಿ ನೀರು ಸಂಗ್ರಹವಾಗಿತ್ತು. ಆದರೆ ಅನಿವಾರ್ಯವಾಗಿ ಇದೀಗ ಜಲಾಶಯವನ್ನು ಬರಿದು ಮಾಡುವಂಥ ಒಂದು ಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಸದ್ಯದ ಮಟ್ಟಿಗೆ ಜಲಾಶಯದಲ್ಲಿ ಕೇವಲ ಎಪ್ಪತ್ತೊಂದರಿಂದ ಎಪ್ಪತ್ತೆರಡು ಟಿ ಎಂ ಸಿ ನೀರು ಮಾತ್ರ ಇರುವಂಥದ್ದು. ಬಹುತೇಕ ನೀರನ್ನು ಇದೀಗ ಹರಿದು ಹೊರಬಿಡಲಾಗಿದೆ. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಈ ಗೇಟ್ನ ದುರಸ್ತಿ ಕೆಲಸ ಮಾಡಬೇಕಾದ್ರೆ ಈ ನೀರಿನ ಪ್ರಮಾಣವನ್ನು ಕಡಿಮೆ ಮಾಡಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಕಳೆದ ಆರು ದಿನಗಳಿಂದ ನೀರನ್ನ ಸಾಕಷ್ಟು ನೀರನ್ನ ನದಿಗೆ ಬಿಡಲಾಗಿರುವಂಥದ್ದು. ಬಹುತೇಕ ನೀರು ಇದೀಗ ಹರಿದು ಆಂಧ್ರದ ಪಾಲಾಗಿ ಹೋಗಿರುವಂಥದ್ದು. ಇವತ್ತು ಎಪ್ಪತ್ತೆರಡು ಟಿ ಎಂ ಸಿ ಇದೆ. ಇನ್ನೂ ಕೂಡ ಇವತ್ತು ಮೊದಲ ಎಲಿಮೆಂಟ್ನ ಅಳವಡಿಕೆ ಸಾಧ್ಯತೆಗಳು ಕೂಡ ತೀರಾ ಕಡಿಮೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಇನ್ನೂ ಕೂಡ ಈ ಸ್ಕೈ ವಾಕ್ನ ತೆರವುಗೊಳಿಸ ತೆರವುಗೊಳಿಸಬೇಕಾಗುತ್ತದೆ. ಆ ಒಂದು ಕೆಲಸದಲ್ಲಿ ಇದೀಗ ಸಿಬ್ಬಂದಿ ನಿರತರಾಗಿರುವಂಥದ್ದು. ಒಂದು ವೇಳೆ ಈ ಇವತ್ತು ಕೂಡ ಸಾಧ್ಯವಾಗದಿದ್ರೆ ಜಲಾಶಯದಲ್ಲಿದ್ದ ಬಹುತೇಕ ನೀರು ಕೂಡ ಇನ್ನೂ ಕೂಡ ಕಡಿಮೆ ಆಗ್ತದೆ. ಮೊದಲು ಆರಂಭದಲ್ಲಿ ಅಂತಂದ್ರೆ ತಜ್ಞರು ಹೇಳಿದಂತಂದ್ರೆ ಎಪ್ಪತ್ತಾರು ಟಿ ಎಂ ಸಿ ನೀರು ಇದ್ದಂತಹ ಸಂದರ್ಭದಲ್ಲಿ ನಾವು ಮೊದಲ ಎಲಿಮೆಂಟನ್ನು ನೀರಿನಲ್ಲಿ ಇಳಿಸಿ ಅಳವಡಿಸುವಂತ ಒಂದು ಕೆಲಸವನ್ನ ಮಾಡ್ತೇವೆ, ನಾವು ಇದರಲ್ಲಿ ಯಶಸ್ವಿ ಆಗ್ತೇವೆ ಅಂತ ಒಂದು ವಿಶ್ವಾಸವನ್ನ ತಂತ್ರಜ್ಞರು ಮತ್ತು ಅಲ್ಲಿನ ಸಿಬ್ಬಂದಿಯನ್ನ ಸಿಬ್ಬಂದಿ ಹೊಂದಿದ್ರು. ಆದ್ರೆ ಹೀಗೆ ಈ ಕಾರಣದಿಂದಲೇ ನಿನ್ನೆಯಿಂದಲೇ ಈ ಮೊದಲ ಎಲಿಮೆಂಟ್ ಅಳವಡಿಸುವಂತ ಒಂದು ಕಾರ್ಯಕ್ಕೆ ಚಾಲನೆ ನೀಡಲಾಗಿತ್ತು. ಬಹುತೇಕ ಸಿಬ್ಬಂದಿಯ ಒಂದು ಕಾರ್ಯವನ್ನ ತೊಡಗ್ತಾ ಇದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಅಂತಂದ್ರೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳು ಮತ್ತು ಮುನ್ಸೂಚನೆಗಳನ್ನ ಅರಿಯದೆ ಈ ರೀತಿಯ ಒಂದು ಕೆಲಸಕ್ಕೆ ಮುಂದಾದ್ರ ಅನ್ನೋ ಒಂದು ಅನುಮಾನಗಳು ಕೂಡ ಇದೀಗ ಕಾಡ್ತಾ ಇರೋದು. ಯಾಕಂತಂದ್ರೆ ಅನೇಕ ತಂತ್ರಜ್ಞರು ಕಳೆದ ಆರು ಏಳು ದಿನಗಳಿಂದ ನಿರಂತರವಾಗಿ ಡ್ಯಾಮ್ಗಳಿಗೆ ಭೇಟಿ ನೀಡ್ತಾ ಇದ್ದಾರೆ, ಪರಿಶೀಲನೆ ನಡೆಸ್ತಿದ್ದಾರೆ. ಇಷ್ಟಾದ್ರೂ ಕೂಡ ಈ ಎದುರಾಗಬಹುದಾದಂತ ಅಡ್ಡಿ ಆತಂಕಗಳನ್ನ ಮೊದಲೇ ಗಮನಿಸಲಿಲ್ವಾ ಅನ್ನೋದೊಂದು ಪ್ರಶ್ನೆ ಇದೀಗ ಎಲ್ಲರೂ ಕೂಡ ಹುಟ್ಟುಕೊಳ್ತದೆ. ಯಾಕಂದ್ರೆ ನಿನ್ನೆ ಮೊದಲ ಎಲಿಮೆಂಟ್ನ ಅಳವಡಿಕೆ ಮಾಡಕ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಏನು ಅಡ್ಡಿ ಆತಂಕಗಳು ಎದುರಾದವು, ಅವುಗಳನ್ನ ಮೊದಲೇ ಊಹಿಸಿದ್ರೆ, ಇವುಗಳನ್ನ ಸುಲಭವಾಗಿ ಮೊದಲೇ ನಿವಾರಿಸಿಕೊಂಡಿದ್ರೆ ನಿನ್ನೆಯೇ ಕೂಡ ಮೊದಲ ಎಲಿಮೆಂಟನ್ನು ಅಳವಡಿಸಲಿಕ್ಕೆ ಸಾಧ್ಯ ಆಗ್ತಿತ್ತು ಅನ್ನೋಂಥೊಂದು ಪ್ರಶ್ನೆ ಇದೀಗ ರೈತರನ್ನ ಕಾಡ್ತಾ ಇರುವಂಥದ್ದು.